Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಏಕಾದಶಿಯ ದಿನ ಹಾಗೂ ನೀವು ವಿಶೇಷ ದಿನಗಳಲ್ಲಿ ಹಚ್ಚುವ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಸಾಧಾರಣವಾಗಿ ಅಂದ್ಕೊಳ್ಬಹುದು, ಪ್ರತಿನಿತ್ಯ ನಾವು ದೀಪಾರಾಧನೆ ಮಾಡ್ತೀವಿ, ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ದೀಪ ಹಚ್ತೀವಿ, ಅದರಲ್ಲೇನಿರುತ್ತೆ ವಿಶೇಷತೆ ಅಂತ ಅಂದ್ಕೊಳ್ಬಹುದು. ಆದರೆ ವಿಶೇಷ ದಿನಗಳು ಅನ್ನೋದು ಒಂದು ಕಡೆ ಆದರೆ ನಾವು ಯಾವ ರೀತಿ ದೀಪಾರಾಧನೆ ಮಾಡ್ತೀವಿ, ಯಾವ ದೀಪ ಹಚ್ತೀವಿ ಅನ್ನೋದು ಅಲ್ಲಿ ನಮಗೆ ತುಂಬ ಮುಖ್ಯ ಆಗುತ್ತೆ. ಒಂದು ದೀಪದಲ್ಲೇ ನಮ್ಮ ಮನೆಯಲ್ಲಿ ಯಾವ ರೀತಿ ಸಮೃದ್ಧಿ ಆಗುತ್ತೋ ಅಥವಾ ಕಷ್ಟಗಳು ಬರುತ್ತೋ, ಇನ್ನೂ ಕಷ್ಟಗಳು ನಮ್ಮ ಜೊತೆಯೇ ಇರುತ್ತೋ, ಇದನ್ನೆಲ್ಲನೂ ಆ ದೀಪ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ನಾವು ದೀಪಾರಾಧನೆ ಅಂದ್ರೇ ಅದನ್ನು ನೋಡೋಕ್ಕೂ ಹೋಗಲ್ಲ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ನಾವು ಯಾವಾಗಲೂ ಹಚ್ತೀವಿ ಅಂತಂದ್ಬಿಟ್ಟು ಉದಾಸೀನ ಮಾಡಿಬಿಡ್ತೀವಿ. ಆದರೆ ಈ ದಿನ ತುಂಬ ವಿಶೇಷವಾಗಿ, ಏಕೆಂದರೆ ಸುಮಾರು ಜನ ಕಮೆಂಟ್ ಮಾಡುವ ಒಂದು ಅವರ ಕಷ್ಟಗಳ ಬಗ್ಗೆ ಒಂದೇ ರೀತಿ ಇರುತ್ತೆ. ಏಕೆಂದರೆ ತುಂಬ ಹೇಳೋದು ಅಂದರೆ ಹಣಕಾಸಿನ ಸಮಸ್ಯೆ. ನಾವು ಸಾಲ ಕೊಟ್ಟಿದ್ದೀವಿ ಅಥವಾ ಸಾಲ ತಗೊಂಡಿದ್ದೀವಿ. ಈ ಪ್ರಪಂಚದಲ್ಲಿ ಏನಾದರೂ ನಮಗೆ ಒಂದು ನೆಮ್ಮದಿ ಇಲ್ಲ ಅಂದರೆ ಅದು ಸಾಲ ಇದ್ರೇ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ರೂಪ ಅಂತಂದ್ಬಿಟ್ಟು, ಅಕ್ಕ ನಾನು ಸಹ ಪ್ರತಿಯೊಂದು ನಿಮ್ಮ ವಿಡಿಯೋ ನೋಡಿದ್ದೇನೆ, ನೋಡಿ ಅದೇ ರೀತಿ ಮಾಡ್ತಿದ್ದೆ. ತುಂಬ ನೋವು ತುಂಬಿದ ನಮ್ಮ ಜೀವನದಲ್ಲಿ ನೀವು ಅಮೃತ ಆಗಿಬಿಟ್ರಿ ಅಮ್ಮ. ವಾರಾಹಿ ದೇವಿ ನಮಗೆ ನಿಮ್ಮಿಂದ ಒಲಿದಿದ್ದಾಳೆ, ಈಗ ಜೀವನ ಸುಗಮವಾಗಿ ಸಾಗುತ್ತಿದೆ. ಇದಕ್ಕೆಲ್ಲ ನೀವೇ ಕಾರಣ ಅಕ್ಕ. ನಿಮ್ಮ ಎಲ್ಲ ರೆಮಿಡಿ ಮಾಡಿ ಸಂಕಷ್ಟದಿಂದ ಪಾರಾಗಿದ್ದೇನೆ. ಸಾಲ ತುಂಬ ಇತ್ತು, ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ, ಈಗ ತುಂಬ ಖುಷಿಯಾಗಿದ್ದೇವೆ, ಧನ್ಯವಾದಗಳು ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು ರೂಪ. ನೀವು ಆ ತಾಯಿಯಲ್ಲಿ ಇಟ್ಟಿರುವ ನಂಬಿಕೆ, ಶ್ರದ್ಧಾ, ಭಕ್ತಿ ಇದೆಲ್ಲನೂ ಆ ತಾಯಿಯ ಆಶೀರ್ವಾದ ನಿಮಗೆ ಸಿಕ್ಕಿದೆ. ನಾನು ನಿಮ್ಮಂತೆ ಒಬ್ಬಳು ಅಷ್ಟೇ. ನಾನು ನನಗೆ ಗೊತ್ತಿರುವ ಒಂದು ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಒಂದು ದೃಷ್ಟಿಯಿಂದ ಅಷ್ಟೇ. ಈ ದಿನ ಒಂದು ಅರಿಶಿಣದ ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ. ಇದು ಸುಮಾರು ಯಾರಿಗೂ ಅಷ್ಟೊಂದು ಗೊತ್ತಿರೋದಿಲ್ಲ ಸ್ನೇಹಿತರೆ. ಏಕೆಂದರೆ ಈ ಹಬ್ಬ ಹರಿದಿನಗಳು, ವಿಶೇಷವಾದ ಶಕ್ತಿದಾಯಕವಾದ ದಿನಗಳಲ್ಲಿ ಈ ದೀಪಾರಾಧನೆ ಮಾಡೋದು ನಮ್ಮ ಕಷ್ಟಗಳು ಬೇಗ ತೊಲಗಿ ಹೋಗುತ್ತೆ. ಸುಖ, ಶಾಂತಿ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ನಾವು ಗಂಜಿ ಕುಡಿದ್ರೂ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಎಷ್ಟೇ ಕೋಟಿಗಳಿದ್ರೂ ನೆಮ್ಮದಿ ಅನ್ನೋದು ಇಲ್ಲ ಅಂದರೆ ನಾವು ಆ ನೆಮ್ಮದಿಯನ್ನು ಕಾಸು ಕೊಟ್ಟಂತೂ ಕೊಂಡ್ಕೊಂಡು ಬರೋದಕ್ಕಾಗೋದಿಲ್ಲ ಅಲ್ವಾ? ಅದರಿಂದ ಸುಮಾರು ಜನಕ್ಕೆ ಸಾಲಗಳು ಮಾಡ್ಕೊಂಡಿದ್ದೀವಿ, ನಂಬಿ ಕೊಟ್ಟಿದ್ದೀವಿ, ಒಡವೆಗಳು ಕೂಡ ಕೊಟ್ಟುಬಿಟ್ಟಿದ್ದೀವಿ, ವಾಪಸ್ ಬರ್ತಾ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಆದರೆ ಕೊಡೋವಾಗ ಈಸ್ಕೊಂಡಿರೋರು ಕೂಡ ತುಂಬ ಚೆನ್ನಾಗೇ ಈಸ್ಕೊಳ್ತಾರೆ, ಮಾತುಕತೆ ಚೆನ್ನಾಗಿರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅವ್ರು ಫೋನ್ ಮಾಡಿದ್ರೂ ತೆಗಿಯಲ್ಲ, ಈ ರೀತಿ ಇರುತ್ತೆ. ಈ ದಿನ ಹೇಳುವ ಒಂದು ಏಕಾದಶಿಯ ದಿನ ನೀವು ಏನು ಮಾಡದೇ ಇದ್ರೂ ಈ ಒಂದು ದೀಪಾರಾಧನೆ ಮಾಡ್ಕೊಂಡು ನೋಡಿ. ನಿಮ್ಮ ಎಷ್ಟೇ ಕಠಿಣ ಸಮಸ್ಯೆಗಳು ನಮಗೂ ಮಾತ್ರ ಇದೆ, ನಾವು ಪಡ್ತಾ ಇರುವ ಕಷ್ಟಗಳು ಯಾರು ಕೂಡ ಪಡ್ತಾ ಇಲ್ಲ ಅಂತ ನಾವು ಯಾರೆಲ್ಲ ಅಂದ್ಕೊಳ್ತೀವಿ ನೋಡಿ, ಗೊತ್ತಿರಲ್ಲ ನಮಗೆ, ಒಬ್ರಿಗಿಂತ ಒಬ್ರಿಗೆ ಕಷ್ಟ ಇದ್ದೇ ಇರುತ್ತೆ. ಅದರಿಂದ ನೀವು ಇದನ್ನು ಮಾಡ್ಕೊಂಡು ನೋಡಿ. ಏಕಾದಶಿ ಅಂದ್ರೇ ನಾವು ವಿಷ್ಣುವನ್ನು ಆರಾಧನೆ ಮಾಡುವಂಥ ಒಂದು ಅದ್ಭುತವಾದ ದಿನ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಅಕ್ಕಿ ಹಿಟ್ಟು ಇಲ್ಲ ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ತಗೊಂಡು ಮುಕ್ಕಾಲು ಭಾಗ ಅರಿಶಿಣ ತಗೊಳ್ಬೇಕಾಗುತ್ತೆ. ಏನಕ್ಕೆ ಈ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಅಂದರೆ ಅದೊಂದು ಕೋಟಿಂಗು, ಮುರಿದೋಗ್ಬಾರ್ದು ದೀಪ ಅನ್ನೋದಕ್ಕೆ. ಅರಿಶಿಣ ಬಂದು ಲಕ್ಷ್ಮೀ ಸ್ವರೂಪ ಸ್ನೇಹಿತರೆ. ಬರೀ ನಾವು ಮಹಾವಿಷ್ಣುವನ್ನು ಆರಾಧನೆ ಮಾಡಿದ್ರೆ ಆಗಲ್ಲ, ಅಥವಾ ಬರೀ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದ್ರೆ ಆಗೋದು ಇಲ್ಲ. ತಪ್ಪದೆ ಇಬ್ಬರನ್ನೂ ಆರಾಧನೆ ಮಾಡಬೇಕು. ಲಕ್ಷ್ಮೀದೇವಿ ಸಮೇತ ಆ ತಂದೆ ಮನೆಯಲ್ಲಿ ಬಂದು ನೆಲೆಸೋದು. ಇಬ್ಬರಲ್ಲಿ ಒಬ್ಬರು ಎಲ್ಲೂ ಇರೋದಿಲ್ಲ. ಅದರಿಂದ ಇಬ್ಬರನ್ನೂ ಆರಾಧನೆ ಮಾಡಬೇಕಾಗುತ್ತೆ. ನಾವು ಸ್ವಲ್ಪ ಅರಿಶಿಣ ಹಾಗೂ ಕಾಲು ಭಾಗ ಈ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ತಗೊಂಡು ನೀವು ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿರುವಂಥ ನೀರಲ್ಲೇ ಮಿಕ್ಸ್ ಮಾಡಿ ದೀಪದ ಆಕಾರದಲ್ಲೇ ಬರುವ ರೀತಿ ನಾನು ತೋರಿಸಿದ್ದೀನಿ ಇದರಲ್ಲೇ. ನೀವು ನೋಡಿಕೊಂಡು ಆ ಥರ ದೀಪದ ಶೇಪ್ ಬರುವ ರೀತಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಗಂಧ, ಅರಿಶಿನ, ಕುಂಕುಮ ಹಾಕಿಬಿಟ್ಟು ಅದ್ರ ಮೇಲೆ ಹೂವು ಇಟ್ಟು ನೀವು ಈ ದೀಪನ ಇಟ್ಬಿಟ್ಟು ಎರಡು ಬತ್ತಿಗಳು ಮಾಡಿಕೊಂಡು ಎರಡು ಬತ್ತಿಯನ್ನು ಒಂದಾಗಿ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ನೀವು ವಿಷ್ಣು ಸಮೇತ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ ಕೇಳ್ಕೊಳ್ಳಿ. ಇಬ್ಬರೂ ಬಂದು ನಮ್ಮ ಮನೆಯಲ್ಲಿ ನೆಲೆಸಿದ್ರೆ ನಮಗೆ ಕಷ್ಟಗಳು ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ ಎಲ್ಲ ತುಂಬಿ ಮನೆಯಲ್ಲಿ ಎಲ್ಲರೂ ನೆಮ್ಮದಿಯಿಂದ ಇರ್ತೀವಿ. ಆ ದೀಪ ಮಾರನೇ ದಿನ ಅದನ್ನು ನೀವು ಯಾರೂ ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಬಹುದು. ಅಷ್ಟೇ ವಿಶೇಷವಾಗಿರುತ್ತೆ. ಹಚ್ಚಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.